ಬಾದಾಮಿ ತಾಲೂಕಿನ ಕುಳಗೇರಿ ಕ್ರಾಸ್‌ನಲ್ಲಿ ಇಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ₹3500 ಪ್ರತಿ ಟನ್ ಕಬ್ಬಿಗೆ ಬೆಂಬಲ ಬೆಲೆ ನಿಗದಿಪಡಿಸಬೇಕೆಂದು ಬಾದಾಮಿ ತಾಲೂಕಿನ ರೈತರ ಯಶಸ್ವಿ ಹೋರಾಟ ನೆರವೇರಿತು. ಈ ಹೋರಾಟದಲ್ಲಿ ಹಲವಾರು ಸಂಘಟನೆಯವರು, ರೈತಪರ ಹೋರಾಟಗಾರರು ಎಸ್ಟಿ ಜೋಗಿನ, ಪರಶುರಾಮ್ ಕಲಾದಗಿ, ರುದ್ರೇಶ್ ಹುಣಸಿಗಿಡದ, ಪ್ರಕಾಶ್ ನಾಯ್ಕರ್, ಹುಲಗಪ್ಪ ಬೋವಿ, ಮುತ್ತಣ್ಣ ಯರಗೊಪ್ಪ, ಸ್ನೇಕ್ ಮಹಾಂತೇಶ್, ಸಹಜಿ ಪವಾರ್, ವೀರೇಶ್ ಕಾಟಾಪೂರ ಹಾಗೂ ಹನುಮಂತ ಚಲವಾದಿ, ಭೀಮನಗೌಡ ಭಜನ್ನವರ, ರಮೇಶ್ ಶರಣರು, ರಾಜ್ಯ ಸಂಚಾಲಕ ಬಸವ ಸಂಸ್ಕೃತಿ ಪ್ರತಿಷ್ಠಾನ ಬೆಂಗಳೂರು ಇನ್ನು ಮುಂತಾದ ರೈತರ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಮಾತು. ಬಟ್ ಇವಾಗ ಏನಾಗಿದೆ ಅಂದ್ರೆ ಕಬ್ಬಿನ ಫ್ಯಾಕ್ಟರಿಗಳು ಆಗಿರೋದ್ರಿಂದ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಇಲ್ಲಿ. ಯಾರಂದ್ರೆ MNR Murugesh Nirani ಅವರು. ಬದಾಮಿ ಮತಕ್ಷೇತ್ರದಾಗ ಬದಾಮಿ ಇದ್ರೊಳಗ ಎರಡು ಫ್ಯಾಕ್ಟ್ರಿ ಇಟ್ಟು ಬದಾಮಿಯಾಗ ಇರೋದಕ್ಕೆ 2950 ರೂಪಾಯಿ ಕೊಡ್ತಾ ಇದ್ದಾರೆ. ಕಲ್ಲಾಪುರ ಇದ್ರಾಗ 3000 ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದ್ರ ಪರವಾಗಿ ನಾನು ಲಾಸ್ಟ್ ಟೈಮ್ ಧ್ವನಿ ಎತ್ತಿದ್ದೆ. ಬಟ್ ಇಲ್ಲಿ ಏನಾಗಕತ್ತಿತ್ತು ಅಂದ್ರೆ ಬದಾಮಿ ತಾಲೂಕದಾಗ ರೈತ ಸೇರಂಗಿಲ್ಲ. ಇದು ನಮ್ಮ ಏನಾಗಿತ್ತಂದ್ರೆ ಬಹಳ ಕೆಟ್ಟ ಬೇಜಾರಾಗ್ತಾ ಇದೆ. ಹೋರಾಟಗಾರರ ಹುಟ್ಟಲಿತ್ತ ಇದ್ದೋರು ಎಷ್ಟೋ ಜನ ಅದಾರ. ಇನ್ನೇಗಿದ್ರೆ ಎಸ್ ಡಿ ಜೋಗಿನ ಸರ್ ಅದಾರ, ವಾಪಸ್ ಪರಶುರಾಮ್ ಕಲಾದಿ ಅವ್ರು ಅದಾರ, ಪ್ರಕಾಶ್ ನಾಯ್ಕರ್ ಅವ್ರು ಅದಾರ, ಮುತ್ತನ್ ಅವ್ರು ಅದಾರ. ಇಂಥ ಎಲ್ಲಾ ಹೋರಾಟಗಾರ ಇದ್ರು ಇಲ್ಲಿ ಜನ ಸೇರಂಗಿಲ್ಲ. ಜನ ಸೇರ್ಲಾರ್ದಕ್ಕೆ ಏನಾಗಿರ್ತಿತ್ತು ಅಂದ್ರೆ ನಾಯಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಏನಂತೀನಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಹೇಳಿದಾರ ನಿರಂತರ ಧರಣಿ ಮಾಡ್ತೀನಂತಂದೆ. ಆ ನಿರಂತರ ಧರಣಿಗೆ ಏನಾಗಿತ್ತಂದ್ರೆ ಎಲ್ಲಾ ಸಂಘಟನೆಯವರು ಕರ್ಕೊಂಡ್ ಬರೋ ಜವಾಬ್ದಾರಿ ನಂದು. ಆದ್ರೆ ಅದ್ರ ಜೊತೆ ನೀವು ರೈತರನ್ನೋರು ಇರೋದಿಲ್ಲ, ರೈತರಂದ್ರೆ ನಾನು ಒಬ್ಬ ರೈತರ ಮಗನೇ. ಯಾಕಂದ್ರೆ ನೀವು ಪೂರ್ವ ಇದು ತೆಗೆದು ನೋಡ್ರಿ, ನಾವು ರೈತರ ಮಕ್ಳಿದೀವಿ, ಯಾರ IAS IPS ಮಕ್ಳಲ್ಲ. ಏನಾಗಿದೆ ಅಂದ್ರೆ ಈಗ ಒಬ್ಬ ಯಾರ SDC ಇಲ್ಲಿ FDC ಇಲ್ಲಿ ಯಾವ್ದೋ ಒಬ್ಬ ನೌಕರಿ ದಿಸ್ತೀರಿ, ಇಲ್ಲಿ ವರ್ಷಕ್ಕೆ ಅವ್ರದ್ದು ಇನ್ಕ್ರಿಮೆಂಟ್ ಆಗತ್ತೆ. ರೈತರಿಗೆ ಯಾವುದೇ ಒಂದು ಬೆಲೆ ನಿಗದಿತವಾಗಿ ಸಿಗ್ತಾ ಇಲ್ಲ. ಮತ್ತೇನಾಗಿತ್ತಂದ್ರೆ ಇಲ್ಲಿ ಎಲ್ಲ ಬರೀ ದಲಾಲಿಗಳು ಸೇರೋದ್ರಿಂದ ದಲಾಲಿಗಳು ಶ್ರೀಮಂತರ ಹಾಕತ್ತಾರ ಹೊರತು ಯಾರೇ ಒಬ್ರು ರೈತರ ಶ್ರೀಮಂತರ ಹಾಕತ್ತಿಲ್ಲ. ಆದ್ರ ಮುಂದಿನ ದಿನಮಾನಗಳಲ್ಲಿ ರೈತರು ಒಬ್ಬನ ಕೋಟ್ಯಾಧೀಶರ ಅನ್ನೋದು ಪ್ರೂವ್ ಮಾಡೋದು ಯಾವಾಗ ಅಂದ್ರೆ ನಮಗೆ ನಿಗದಿತ ಬೆಲೆ ಸಿಕ್ಕಾಕ್ರ ನಾವು ನಮ್ಮ ಆಸ್ತಿಯನ್ನು ಕಾಪಾಡ್ಕೋಬೇಕು. ದಯವಿಟ್ಟು ಯಾರು ರೈತರು ಇದಿರಲ್ಲ, ಯಾರು ಭೂಮಿನ ಕೊಡಕ್ ಹೋಗ್ಬೇಡ್ರಿ. ಈಗ ಏನಾರ ಭೂಮಿ ಕೊಟ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ ಮಕ್ಳು ಬೀದಿಗೆ ಬರ್ತಾರ. ಮುಂದೆ ಇದು ಬೆಲೆ ಏನಾಗತ್ತಲ್ಲ, ಈಗ 25 ಏನು 30 ಲಕ್ಷ ರೂಪಾಯಿ ಐತಲ್ಲ, ಮುಂದಿನ ದಿನಮಾನಗಳಲ್ಲಿ 3 ಕೋಟಿಗೂ ಹೋಗುತ್ತೆ ಒಂದೊಂದು ಎಕರೆ ಭೂಮಿ. ಅದಕ್ಕೆ ದಯವಿಟ್ಟು ಏನ್ ಹೇಳ್ತೀನಿ ಅಂದ್ರೆ ನಿಮ್ ನಿಮ್ಮ ಆಸ್ತಿಗಳನ್ನ ನೀವು ಕಾಪಾಡ್ಕೊಳ್ರಿ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಧರಣಿ ಏನಾರ ಕುಂತೀವಿ ಅಂದ್ರೆ ಇದು ಎಷ್ಟು ಜನಸಂಖ್ಯೆ ಐತಲ್ಲ, ಇದ್ರ 100 ಪಟ್ಟು ಜನಸಂಖ್ಯೆ ಕೂಡ್ಬೇಕು. ದಯವಿಟ್ಟು ಹೇಳ್ತೀನಿ, ಬದಾಮಿ ತಾಲೂಕಿನ ಎಲ್ಲಾ ರೈತರು ಬಂದು ಈ ಒಂದು ಧರಣಿಗೆ ಬೆಂಬಲ ಸೂಚಿಸ್ರಿ. ಅದ್ರ ಜೊತೆ ಎಲ್ಲಾ ಸಂಘಟನೆಯವ್ರು ಕರ್ಕೊಂಡ್ ಬಂದು ನಿಂದ್ರುವಂತ ಕೆಲಸನು ನಾ ಮಾಡ್ತೀನಿ. ದಯವಿಟ್ಟು ನನಗೇನು ಒಂದೆರಡು ಮಾತು ಮಾತಾಡ ಕೊಟ್ಟಿದಾರ, ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್.
ನಾನು ವೀರಪ್ಪ ಪೆಂಟಿ ಅಂತ ಮಾತಾಡ್ತಾ ಇರೋದು. ಈ ಎಲ್ಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬಿನ ಬೆಲೆಗೆ 3500 ರೂಪಾಯಿ ನಿಗದಿ ಮಾಡ್ಬೇಕಂತೇಳಿ ಎಲ್ಲ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ನಾವು ಕೂಡ ಕುಳಗೇರಿ ಕ್ರಾಸ್ನಲ್ಲಿ 3500 ರೂಪಾಯಿ ಕೊಡ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ. ಬಟ್ ಅದ್ರ ಜೊತೆಗೆ ಏನಂತಂದ್ರ ಎಲ್ಲಾ ಫ್ಯಾಕ್ಟ್ರಿಯವರು ಕೂಡ 3000 ಲಾಸ್ಟ್ ಟೈಮ್ ಕೊಟ್ರ, ಈಗ ಈ ಸಲ ನಮ್ಮ ನಿರಾಣಿ ಸಾಹೇಬರು ಅವ್ರ ಎಲ್ಲಾ ಫ್ಯಾಕ್ಟ್ರಿಗಿಂತ ಕಡಿಮೆ ಕೊಡ್ತಾರ. ದಯವಿಟ್ಟು ಹಂಗಾಗಬಾರ್ದು. ಈ ಕುಳಗೇರಿ ಭಾಗದಾಗ ಅತಿ ಹೆಚ್ಚು ಕಬ್ಬು ಕೊಡೋ ರೈತರು ಅಂತಂದ್ರ ನಾವು. ನಮ್ಗೆ ಅನ್ಯಾಯ ಮಾಡ್ತಾ ಇರೋದು ನಿರಾಣಿ ಸಾಹೇಬ್ರ ಕಡೆಯಿಂದ ಅನ್ಯಾಯ ಆಗುತ್ತೆ. ದಯವಿಟ್ಟು ನಿರಾಣಿಯವರಂತ ಅಷ್ಟೇ ಅಲ್ಲ, ಯಾವುದೇ ಕಾರ್ಖಾನೆಯವರು ಎಲ್ಲಾ ಸರ್ಕಾರ ಏನು ನಿಗದಿ ಮಾಡಿರುತ್ತೆ, ಸರ್ಕಾರ ನಿಗದಿ ಮಾಡಿದಂತ ಬೆಲೆ ಸೂಕ್ತ ಬೆಲೆ ರೈತರಿಗೆ ಕೊಡಬೇಕು. ಮತ್ತು ಅದ್ರ ಜೊತೆಗೆ ಹಿಂದಿನ ಬೆಲೆ ಏನು ಹಿಂದೆ ಬಾಕಿ ಉಳಿದಂತ ಹಣಗಳನ್ನ ನಮ್ಮ ರೈತರಿಗೆ ಕೊಡುವಂತ ಅವಕಾಶ ಸರ್ಕಾರ ಮಾಡಬೇಕು. ಅದ್ರ ಜೊತೆಗೆ DC ಸಾಹೇಬರು ಕೂಡ ಮಾಡಬೇಕು. ನಾವೆಲ್ಲ ಕೂಡ ಈಗ ಒತ್ತಾಯ ಮಾಡ್ತಾ ಇದ್ದೇವೆ. ನಾವು ಈಗ ನಿನ್ನೆ ಗುರ್ಲಾಪುರ ಮತ್ತು ಅಲ್ಲೆಲ್ಲ ಶಿವಣ್ಣ ಪಾಟೀಲ್ ಸಾಹೇಬ್ರು ಅವರು ಬಂದಾರ, ಸಿದ್ದರಾಮಯ್ಯ ಸಾಹೇಬ್ರು ಮುತುವರ್ಜಿ ವಹಿಸ್ಕೊಂಡು 2 ದಿವಸ ಟೈಮ್ ತಗೊಂಡಿದಾರ. ಆದ್ರೆ ಏನಾರ ಮಾಡಿ ನಮ್ಮ ರೈತರಿಗೆ ಸೂಕ್ತ ಬೆಲೆ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಕುಳಗೇರಿ ಕ್ರಾಸ್ನಲ್ಲಿ ನಾವು ಆಗಲೇ ಹೇಳಿದ್ರು ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳವರು, ಯಾವುದೇ ಸಾರ್ವಜನಿಕರ ತೊಂದರೆ ಆಗಬಾರ್ದು ಅಂತ ನೀವು ಸ್ಟ್ರೈಕ್ ಮಾಡಂತ ಹೇಳಿದ್ರು. ನಾವು ಯಾರಿಗೇ ಸಾರ್ವಜನಿಕರಿಗಾಗಲಿ ಮತ್ತೊಬ್ಬರಿಗೆ ತೊಂದರೆ ಕೊಡುವಂತ ಅವಕಾಶ ನಾವು ಮಾಡಲ್ಲ. ದಯವಿಟ್ಟು ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ 3500 ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬಿನ ಬೆಲೆ ಕೊಡಬೇಕು. ಮತ್ತು ಅದರ ಜೊತೆಗೆ ಇಲ್ಲಿ ಸರ್ಕಾರ ತೂಕದ ಯಂತ್ರ ಮಾಡ್ತೇನೆ ಅಂತ ಹೇಳಿದಾರೆ. ನಮಗೆ ಪ್ರತಿ ಒಂದ್ ಕಡೆ ತೂಕದಾಗ ಮೋಸ ಆಗತ್ತೆ ಅಂತೇಳಿ ನಮ್ಮ ರೈತರ ಕಡೆ ಈಗ ಒಂದು ಅನುಮಾನ ಇದೆ. ದಯವಿಟ್ಟು ಅದನ್ನ ಸರ್ಕಾರ ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತ ಅದ್ರ ಕಡೆ ಗಮನ ಕೊಡ್ಬೇಕಂತೇಳಿ ನನ್ನ ಈ ಪತ್ರ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ರಾಜ್ಯಂತ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ರಾಜ್ಯದಲ್ಲಿ ಕಬ್ಬಿನ ಬೆಳೆ 3500 ಏರಿಕೆ ಮಾಡಬೇಕಂತ ತಿಳ್ಕೊಂಡು ಅತ್ಯಂತ ಕಾವೇರಿದ ಪ್ರತಿಭಟನೆ ಎಲ್ಲ ಕಡೆ ನಡೆದಿದೆ. ಗುರ್ಲಾಪುರ ಅದಕ್ಕೆ ನಾವು ಮಾದರಿ ಅಂತ ಹೇಳ್ತೀವಲ್ಲ, ಇಲ್ಲಿ ಐತಿಹಾಸಿಕವಾದಂಥ ಹೋರಾಟಗಳು ಇಲ್ಲಿಂದ ಪ್ರಾರಂಭ ಆಗ್ಯಾವು. ಅದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಶಿಸ್ತಿನಿಂದ ನಮ್ಮ ಹೋರಾಟವನ್ನು ಶಾಂತ ರೀತಿಯಿಂದ ಸರ್ಕಾರಕ್ಕೆ ಮುಟ್ಟುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಲ್ಲಿ ಈ ರೈತ ಸಂಘಕ್ಕೆ ಬಹಳ ದೊಡ್ಡ ಇತಿಹಾಸ ಐತಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಂದ ಹಿಡ್ಕೊಂಡು ಬಾಬಾಗೌಡ ಪಾಟೀಲರು, ಪುಟ್ಟಣ್ಣವರು, ಇಂಥ ಮಹನೀಯರು ಅದ್ಭುತವಾದ ಹೋರಾಟವನ್ನು ಸಂದರ್ಭ ಬಂದಾಗಲೆಲ್ಲ ದೇಶದ ರೈತರ ಒಳಿತಿಗಾಗಿ ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಆ ಪ್ರಕಾರವಾಗಿ ನಾವು ಸಹಿತ ಬಾದಾಮಿ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ರೈತರು ಇವತ್ತು ಸಾಂಕೇತಿಕವಾಗಿ ನಾವು ಈ ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ಮುಂದಿನ ತೀರ್ಮಾನಗಳನ್ನು ತೆಗೆದುಕೊಂಡ ಮೇಲೆ ಇಲ್ಲಿ ಯಾವ ರೀತಿ ಹೋರಾಟ ಶುರು ಮಾಡ್ಬೇಕು ಅನ್ನೋದಕ್ಕಾಗಿ ನಮ್ಮ ನಾಯಕರು ಈಗಾಗಲೇ ನಾಯಕರವರು, ಜೋಗಿನ್ ಸರು, ಇನ್ನಿತರ ನಾಯಕರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ರೈತರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಹೋರಾಟ ಕೂಡ ಅರ್ಥಪೂರ್ಣವಾಗಿರಬೇಕು, ಶಿಸ್ತಿನಿಂದ ಕೂಡಿರಬೇಕು. ಆವಾಗ ನಮ್ಮ ಹೋರಾಟಕ್ಕೆ ಬೆಲೆ ಬರ್ತೈತಿ. ರೈತರ ನಾಯಕರು ಹೇಳುವಂಥ ತಿಳುವಳಿಕೆಯನ್ನು, ಅವ್ರು ಕೊಡ್ತಕ್ಕಂಥ ಆದೇಶವನ್ನು ಎಲ್ಲ ಹೋರಾಟಗಾರರು ಅರ್ಥ ಮಾಡಿಕೊಂಡು ಶಾಂತ ರೀತಿಯಿಂದ ಹೋರಾಟ ಮಾಡಿದರೆ ನಿಜವಾಗ್ಲೂ ಯಶಸ್ವಿ ಆಗ್ತೈತಿ. ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರಾಗಿ ರೈತರು ಸಹಕರಿಸಬೇಕು. ಆದ್ದರಿಂದ ಎಲ್ಲರೂ ಶಾಂತ ರೀತಿಯಿಂದ ಹೋರಾಟಕ್ಕೆ ಸಹಕರಿಸಬೇಕಾಗಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹೋರಾಟಕ್ಕೆ ಬಂದಂಥ ಎಲ್ಲ ಶರಣ ರೈತ ತಂದೆ ತಾಯಂದ್ರಲ್ಲಿ ಭಕ್ತಿಪೂರ್ವಕವಾಗಿ ಅವರೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು.
ಕಬ್ಬು ಬೆಳೆಗಾರರ ಬೇಡಿಕೆ ಯೋಗ್ಯ ಐತಿ. 3500 ರೂಪಾಯಿ ಕೇಳೋದು. FRPನ ಕೇಂದ್ರ ಸರ್ಕಾರ ನಿಗದಿ ಮಾಡುತ್ತೆ, ಆದ್ರೆ ರಾಜ್ಯ ಸರ್ಕಾರಕ್ಕೂ ಸಹಿತ ಜವಾಬ್ದಾರಿ ಐತಿ. ವೈಜ್ಞಾನಿಕವಾಗಿ ಒಂದು ಟನ್ನಿಗೆ ಫ್ಯಾಕ್ಟ್ರಿಯವ್ರಿಗೆ ಎಷ್ಟು ಉಳಿತೈತಿ ಅನ್ನೋದನ್ನು ವಿಚಾರ ಮಾಡಿದ್ರೆ 3500 ಅಲ್ಲ, 5000 ಕೊಟ್ರೂ ಕಡಿಮೆನ ರೈತಗೆ. ಆದರೆ FRP ನಿಗದಿಯಾಗುವಾಗ ಎಷ್ಟೊಂದು ವೈಜ್ಞಾನಿಕವಾಗಿ ಮಾಡ್ಯಾರ ಅನ್ನೋದನ್ನು ಅಷ್ಟ ಮುಖ್ಯ ಐತಿ. ಇಲ್ಲೇ ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಒಬ್ಬರ ಮೇಲೆ ಒಬ್ಬರು ಜವಾಬ್ದಾರಿ ಹಾಕ್ಕೊಂತ ಹೋದ್ರೆ ಇದು ಕೆಲಸ ಆಗೋದಿಲ್ಲ. ಅವರು ಅವರು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಕೂಡ್ಬೇಕು. ಭಾಳ ಮುಖ್ಯ ವಿಚಾರ ಅಂದ್ರೆ ಫ್ಯಾಕ್ಟ್ರಿ ಅವ್ರ ಕೈಯಾಗ ರಾಜಕೀಯ ಐತಿ, ಅವರ MLA MP ಅದಾರ. ತಮಗೆ ಹೆಚ್ಚಿಗೆ ಲಾಭ ಬರಲಿ ಅಂತ ತಿಳ್ಕೊಂಡು ಸರ್ಕಾರದೊಳಗೆ ಪ್ರಭಾವ ಮಾಡಿ ಅದನ್ನು ಕಡಿಮೆ FRPನೂ ಮಾಡಿಸ್ತಾರ. ಇಲ್ಲಿಯೂ ಸಹಿತ ಸರ್ಕಾರದಿಂದ ಬೆಲೆ ನಿಗದಿ ಮಾಡೋ ಮುಂದೆ ಕಡಿಮೆ ಮಾಡಿಸ್ತಾರ. ವೈಜ್ಞಾನಿಕವಾಗಿ ರೈತ ಪ್ರತಿನಿಧಿಗಳು ಕಮಿಟಿಯಾಗಿದ್ರಪ್ಪ ಅಂದ್ರೆ ಅದು ಸರಿಯಾಗಿ ತೀರ್ಮಾನ ಆಕ್ಕತಿ. ರೈತರ ಪ್ರತಿನಿಧಿಗಳು ಕಮಿಟಿಯಾಗಿ ಇರುವುದೇ ಇಲ್ಲ. ಹೀಗಾಗಿ 3500 ಕೇಳುವುದನ್ನ ಭಾಳ ದೊಡ್ಡದಾಗೈತಿ. ಇಷ್ಟು ಕೊಡಾಕ ಎಲ್ಲರೂ ಒದ್ದಾಡ್ತಾರ. ಮೊದಲ ಕಡಿಮೆ ಹೇಳ್ಯಾರ, ಅದನ್ನು ಕಡಿಮೆ ಇದ್ರೊಳಗೆ ಕಡಿಮೆ ಕೊಡಕತ್ತಾರ. ಈಗ ಕೇಳುವಂಥದ್ದು 3500 ರೂಪಾಯಿ ಮೊದಲು ಕೊಡ್ಬೇಕು. ಮುಖ್ಯಮಂತ್ರಿಗಳ ಸಭೆ ನಡೆದೈತಿ ಬೆಂಗಳೂರಾಗ, ಫ್ಯಾಕ್ಟ್ರಿ ಮಾಲಕರನ್ನ ಕರ್ಸ್ಯಾರ. ಇದು ರಾಜ್ಯಾದ್ಯಂತ ಎತ್ತಪ್ಪ ಅಂತೇಳಂದ್ರೆ ಇದೊಂದು ದೊಡ್ಡ ಗಲಭೆ ಸ್ವರೂಪ, ಜನಪರ ಚಳವಳಿ ಹೋಗಿ ಹಿಂಸಾಚಾರಕ್ಕೆ ತಿರುಗಬಾರ್ದು. ರಾಜ್ಯ ಸರ್ಕಾರಕ್ಕೂ ಅಷ್ಟೇ ಜವಾಬ್ದಾರಿ ಐತಿ, ಸರ್ಕಾರಕ್ಕೆ ಗೊತ್ತೈತಿ, ಮುಖ್ಯಮಂತ್ರಿಗಳು ರೈತ ನಾಯಕರದಾರ. ಹೀಗಾಗಿ ನಮಗೆ ವಿಶ್ವಾಸ ಐತಿ. ಇವತ್ತು ಸಂಜೆ ತನಕ ಅಂತೇಳಂದ್ರೆ ಕರ್ನಾಟಕ ರಾಜ್ಯದ ರೈತರಿಗೆ 3500 ರೂಪಾಯಿ ಸಿಗುತ್ತೆ ಅನ್ನುವಂಥ ಭರವಸೆ ಐತಿ. ಅದಕ್ಕೆ ನಾವೀಗ ಒತ್ತಾಯ ಮಾಡೋದು ಬದಾಮಿ ತಾಲೂಕಿನ ರೈತರಂದ್ರೆ ಗುರ್ಲಾಪುರ ಮಾದರಿಯೊಳಗೆ ಬದಾಮಿ ತಾಲೂಕಿನೊಳಗೆ ಮಾಡಲೇಬೇಕಾದಂಥ ಅವಶ್ಯಕತೆ ಐತಿ. ಯಾಕಂದ್ರೆ ನಮ್ಮ ತಾಲೂಕಿನಾಗ 3 ಫ್ಯಾಕ್ಟ್ರಿ ಅದಾವೆ. ನಮ್ಮ ತಾಲೂಕಿನಾಗ ಬದಾಮಿದೊಂದು, ಕಲ್ಲಾಪುರದೊಳಗೆ ಒಂದು, ಕುಳಿಗೆರೆಗ, ಆಮೇಲೆ ಕೆರ್ಕಲ್ಮಟ್ಟಿ 3 ಫ್ಯಾಕ್ಟ್ರಿ ಅದಾವೆ. ಇಲ್ಲಿ ರೈತರು ಹೆಚ್ಚು ಕಬ್ಬು ಬೆಳ್ಯಾಕತ್ಯಾರ. ನಾವೀಗಾಗಲೇ ಬೆಳಿಗ್ಗೆ ಬಂದು ಎಲ್ಲರ ಜೊತೆಗೂ ಮೀಟಿಂಗ್ ಮಾಡಿ ಇಷ್ಟೊತ್ತನ ರಸ್ತಾ ಬಂದ್ ಮಾಡಿದೀವಿ. ಇನ್ನೂ ರಸ್ತಾ ಬಂದ್ ಐತಿ ಇಲ್ಲಿ ಕುಳಿಗೆರೆ ಕತ್ರ್ಯಾಗ. ಇವತ್ತು ಸಂಜೆ ತನಕ ಅವರು ಸರ್ಕಾರ 3500 ರೂಪಾಯಿ ನಿಗದಿ ಮಾಡದಿದ್ರೆ ನಾವೆಲ್ಲರೂ ಪಕ್ಷಾತೀತವಾಗಿ ರೈತರ ಪರವಾಗಿ ಇರಬೇಕಾಕತಿ. ಅದ್ರ ಪ್ರಕಾರ ಇರಬೇಕಾಕತಿ, ಇರ್ತೀವಿ. ಅದಕ್ಕೆ ಈಗ ಟೆಂಟ್ ಹಾಕ್ಸುವಂಥದ್ದು ಮತ್ತು ಇಲ್ಲಿ ಒಲಿ ಹೂಡ್ಬೇಕನ್ನುವಂಥ ವಿಚಾರದೊಳಗೆ ಹೋದಾರ. ಹಂಗೆ ಸರ್ಕಾರ ಎಚ್ಚೆತ್ತುಕೊಂಡು ಸಂಜೆ ಅನ್ನುತ್ತಲೇನೆ 3500 ರೂಪಾಯಿ ಮಾಡಬೇಕು, ಮಾಡ್ತಾರ ಅನ್ನೋ ಭರವಸೆ ಐತಿ. ಅವ್ರು ಮಾಡಲಿಲ್ಲ ಅಂದ್ರೆ ಗುರ್ಲಾಪುರ ಮಾದರಿ ಒಳಗೆ ಬದಾಮಿ ತಾಲೂಕಿನ ರೈತರು ಕುಳಗೇರಿ ಕ್ರಾಸ್ನ್ಯಾಗ ನಾವು ಸಹಿತ ಅಹೋರಾತ್ರಿ ಧರಣಿ ಮಾಡಬೇಕಾಗತ್ತ. ಹತ್ತಾರು ಸಾವಿರ ಸಂಖ್ಯೆಯೊಳಗೆ ಎಲ್ಲ ರೈತರು ಕುಳಗೇರಿ ಕ್ರಾಸಿಗೆ ಬರಬೇಕು, ಬೇಡಿಕೆ ಈಡೇರ್ದಿದ್ರ. ಇದರೊಳಗೆ ಎಲ್ಲ ರೈತರದ್ದು ಜವಾಬ್ದಾರಿ ಐತಿ, ಎಲ್ಲ ಊರವ್ರದ್ದು ಜವಾಬ್ದಾರಿ ಐತಿ. ಯಾರೂ ಹೇಳಿಸ್ಕೊಳ್ಳುವಂಥದ್ದಿಲ್ಲ. ಅದು ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಕಟ್ಟೆ ಕುಂಡ್ರು ಎಲ್ಲ ಊರಿಂದ ಬದಾಮಿ ತಾಲೂಕಿನವರು ಇಲ್ಲಿ ಜಮಾಸೋದು. ಅದಕ್ಕೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಬೇಡಿಕೆ ಈಡೇರಿದ್ರೆ ವಿಜಯೋತ್ಸವ ಆಚರಿಸುನು, ಬೇಡಿಕೆ ಈಡೇರದೆ ಹೋದರೆ ನಾವೆಲ್ಲರೂ ಕೂಡಿ ನಮ್ಮ ಬೇಡಿಕೆ ಈಡೇರೋ ತನಕ 3500 ಆಗೋ ತನಕ ಇಲ್ಲೇ ಗಟ್ಟಿ ಹಾಕೊಂಡ್ರುದು ಎಲ್ಲ ಊರವರು.